ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಭಾರತದ ಪ್ರಾಕೃತಿಕ ಮೇಲ್ಮೈ ಲಕ್ಷಣಗಳ ಎರಡನೇ ಭಾಗದ ಮುಂದುವರೆದ ವಿಡಿಯೋ ಇದು. ಪರ್ಯಾಯ ಪ್ರಸ್ಥಭೂಮಿ ಇದರ ನಾನು ಇಲ್ಲಿ ಹೇಳುವಂಥ ಶೀರ್ಷಿಕೆ. ಇದಕ್ಕೆ ಇನ್ನೊಂದು ಹೆಸರಿದೆ, ಲಾವಾ ಪ್ರಸ್ಥಭೂಮಿ. ಪರ್ಯಾಯ ಪ್ರಸ್ಥಭೂಮಿಯನ್ನು ಲಾವಾ ಪ್ರಸ್ಥಭೂಮಿ ಅಂತಲೂ ಕರೀತಾರೆ. ಈಗ ಇದರ ಬಗ್ಗೆ ಅಭ್ಯಾಸ ಮಾಡೋಣ. 10ನೇ ತರಗತಿ ಸಮಾಜ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಸ್ವಾಗತ. ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವಂತಹ ಪರೀಕ್ಷಾರ್ಥಿಗಳಿಗೆ ಮತ್ತು ಸಾಮಾನ್ಯ ಜ್ಞಾನ ಸಂಗ್ರಹಿಸುವಂತಹ ಜ್ಞಾನ ಅಪೇಕ್ಷೆಗಳಿಗೆ ಸ್ವಾಗತ. ಇದು ಭಾರತದ ಅತ್ಯಂತ ವಿಸ್ತಾರವಾಗಿದ್ದು, ಭಾರತ ಭೂಸ್ವರೂಪಗಳಲ್ಲಿ ಅತ್ಯಂತ ವಿಸ್ತಾರವಾಗಿದ್ದು, ಭೂ ಇತಿಹಾಸ ದೃಷ್ಟಿಯಿಂದ ಅತ್ಯಂತ ಪ್ರಾಚೀನ ಮತ್ತು ಅತಿ ಕಠಿಣ ಶಿಲೆಗಳಿಂದ ನಿರ್ಮಿತವಾಗಿದೆ. ಸುತ್ತಲಿನ ಪ್ರದೇಶಕ್ಕಿಂತಲೂ ಎತ್ತರದ ಸಮತಟ್ಟಾದ ವಿಸ್ತಾರವಾಗಿ ಹರಡಿರುವ ಪ್ರದೇಶಕ್ಕೆ ಭಾರತದ ಪರ್ಯಾಯ ಪ್ರಸ್ಥಭೂಮಿ. 70,50,000 ಚದರ ಕಿಲೋಮೀಟರ್, 16 ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವಾಗಿದ್ದು, ಇದು ತ್ರಿಕೋನಾಕಾರದಲ್ಲಿದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಗೊಂಡ್ವಾನ ಯುಗದಲ್ಲಿ ನಿರ್ಮಾಣವಾಗಿದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಅಗ್ನಿಶಿಲೆಗಳಿಂದ ನಿರ್ಮಾಣವಾಗಿದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಸರಾಸರಿ ಎತ್ತರ 200ರಿಂದ 2000 ಮೀಟರ್ಗಳವರೆಗೆ. ನರ್ಮದಾ ಸೀಳು ಕಣಿವೆಯು ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯನ್ನು ಎರಡು ಭಾಗಗಳನ್ನಾಗಿ ಬೇರ್ಪಡಿಸಿದೆ. ಉತ್ತರದ ಪ್ರಸ್ಥಭೂಮಿ ಹಾಗೂ ದಕ್ಷಿಣ ಪ್ರಸ್ಥಭೂಮಿ. ಉತ್ತರದ ಪ್ರಸ್ಥಭೂಮಿಗೆ ಮಾಳ್ವಾ ಪ್ರಸ್ಥಭೂಮಿ ಎಂದು, ದಕ್ಷಿಣ ಪ್ರಸ್ಥಭೂಮಿಗೆ ದಕ್ಕನ್ ಪ್ರಸ್ಥಭೂಮಿ ಎಂದು ಕರೆಯುತ್ತಾರೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಅತಿ ಉದ್ದವಾದ ನದಿ ಗೋದಾವರಿ ನದಿ. ಇನ್ನು ಹೀಗೆ ಹೇಳ್ಬೋದು, ದಕ್ಷಿಣ ಭಾರತದಲ್ಲಿ ಅತಿ ಉದ್ದವಾದ ನದಿ ಯಾವುದಪ್ಪ ಅಂತಂದರೆ ಗೋದಾವರಿ ನದಿ. ಇದು 1465 ಕಿಲೋಮೀಟರ್ ವಿಸ್ತಾರವಾಗಿದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಅತಿ ಎತ್ತರ ಶಿಖರ ಆನೆಮುಡಿ. ದಕ್ಷಿಣ ಭಾರತದ ಅತ್ಯಂತ ಎತ್ತರವಾದ ಶಿಖರ ಆನೆಮುಡಿ, 2695 ಮೀಟರ್ ಎತ್ತರವಾಗಿದೆ. ಭಾರತ ಅತಿ ಎತ್ತರದ ಪ್ರಸ್ಥಭೂಮಿ ಲಡಾಖ್ ಪ್ರಸ್ಥಭೂಮಿ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿದೆ. ಇದು ಅತಿ ಎತ್ತರವಾಗಿದೆ. ಲಡಾಖ್ ಪ್ರಸ್ಥಭೂಮಿಗೆ ಭಾರತದ ಮೇಲ್ಛಾವಣಿ ಎಂದು ಕರೆಯುವರು. ಪ್ರಪಂಚದ ಅತಿ ಎತ್ತರ ಪ್ರಸ್ಥಭೂಮಿ ಟಿಬೆಟ್ ಪ್ರಸ್ಥಭೂಮಿ. ಟಿಬೆಟ್ ಪ್ರಸ್ಥಭೂಮಿಗೆ ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಯುವರು. ಟಿಬೆಟ್ ಪ್ರಸ್ಥಭೂಮಿಯು ಪಾಮೀರ್ ಗ್ರಂಥಿಯಲ್ಲಿ ನೆಲೆಸಿದೆ. ಬೇರೆ ಬೇರೆ ರಾಜ್ಯದ ಪ್ರಸ್ಥಭೂಮಿಗಳಿಗೆ ಈ ರೀತಿ ಕರೆಯಲಾಗಿದೆ. ಆಂಧ್ರ ಪ್ರದೇಶ ಪ್ರಸ್ಥಭೂಮಿ, ತೆಲಂಗಾಣ ಪ್ರಸ್ಥಭೂಮಿ, ಮೇಘಾಲಯ ಪ್ರಸ್ಥಭೂಮಿ, ಶಿಲ್ಲಾಂಗ್ ಪ್ರಸ್ಥಭೂಮಿ, ಜಾರ್ಖಂಡ್ ಪ್ರಸ್ಥಭೂಮಿ, ಛೋಟಾ ನಾಗಪುರ ಪ್ರಸ್ಥಭೂಮಿ. ಮಹಾರಾಷ್ಟ್ರ ಪ್ರಸ್ಥಭೂಮಿಗೆ ಡೆಕ್ಕನ್ ಟ್ರಾಪ್ ಎಂತಲೂ ಕರೆಯುತ್ತಾರೆ. ಹಾಗಾದ್ರೆ ಡೆಕ್ಕನ್ ಟ್ರಾಪ್ ಎಂದರೆ ಏನು? ಕಪ್ಪು ಮಣ್ಣನ್ನು ಆವರಿಸಿರುವ ಭೂಭಾಗವನ್ನು ನಾವು ಡೆಕ್ಕನ್ ಟ್ರಾಪ್ ಅಂತ ಕರೀತೇವೆ.
ಇದನ್ನು ಮಧ್ಯಪ್ರದೇಶದ ಪ್ರಸ್ಥಭೂಮಿಗೆ ಮಾಳ್ವಾ ಪ್ರಸ್ಥಭೂಮಿ ಅಂತಲೂ ಕರೆಯುತ್ತಾರೆ. ಬುಂದೇಲಖಂಡದ ಪ್ರಸ್ಥಭೂಮಿಯು ಮಧ್ಯಪ್ರದೇಶ ಹಾಗೂ ಉತ್ತರ ಪ್ರದೇಶ ರಾಜ್ಯಗಳಲ್ಲಿ ವಿಸ್ತರಿಸಿಕೊಂಡಿದೆ. ದಕ್ಕನ್ ಪ್ರಸ್ಥಭೂಮಿಯು ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯಲ್ಲಿದೆ. ಕಪ್ಪು ಮಣ್ಣಿನಿಂದ ಕೂಡಿದಂತಹ ಪ್ರದೇಶಕ್ಕೆ ದಕ್ಕನ್ ಪ್ರದೇಶ ಅಥವಾ ದಕ್ಕನ್ ಪ್ರದೇಶ ಎನ್ನುವರು. ದಕ್ಕನ್ ಪ್ರಸ್ಥಭೂಮಿಯು ಸುಮಾರು 7 ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವಾಗಿದ್ದು, ಈ ಪ್ರಸ್ಥಭೂಮಿಯು ತ್ರಿಕೋನಾಕಾರದಲ್ಲಿದೆ. ಅರಾವಳಿ ಪರ್ವತಗಳು. ಅರಾವಳಿ ಪರ್ವತಗಳ ಪ್ರಿಕ್ಯಾಂಬ್ರಿಯನ್ ಯುಗದಲ್ಲಿ ನಿರ್ಮಾಣಗೊಂಡಿರ್ತವೆ. ಇವು ರಾಜಸ್ಥಾನದಿಂದ ದೆಹಲಿಯವರೆಗೆ ಸುಮಾರು 800 ಕಿಲೋಮೀಟರ್ ಉದ್ದವಾಗಿ ಹಬ್ಬಿಕೊಂಡಿವೆ. ಅರಾವಳಿ ಪರ್ವತಗಳು ಪ್ರಪಂಚದ ಅತ್ಯಂತ ಹಳೆಯ ಪರ್ವತ ಶ್ರೇಣಿಗಳಾಗಿವೆ. ಅರಾವಳಿ ಪರ್ವತಗಳಿಗೆ ಅವಶೇಷ ಪರ್ವತಗಳು ಎನ್ನುವರು. ನೋಡಿ, ಅರಾವಳಿ ಪರ್ವತಗಳಿಗೆ ಇನ್ನೊಂದು ಹೆಸರು ಅವಶೇಷ ಪರ್ವತಗಳು ಅಂತ ಕರೀತಾರೆ. ಅರಾವಳಿ ಪರ್ವತಗಳಲ್ಲಿ ಮೌಂಟ್ ಅಬು ಗಿರಿಧಾಮವಿದೆ. ಅರಾವಳಿ ಪರ್ವತಗಳ ಅತ್ಯಂತ ಎತ್ತರ ಶಿಖರ ಗುರು ಶಿಖರ 1722 ಮೀಟರ್ ಎತ್ತರವಾಗಿದೆ. ಮಧ್ಯಪ್ರದೇಶ ರಾಜ್ಯದಲ್ಲಿ ಸಾತ್ಪುರ ಬೆಟ್ಟಗಳು, ರಾಜಮಹಲ್ ಬೆಟ್ಟಗಳು, ವಿಂಧ್ಯ ಪರ್ವತಗಳಿಗೆ ಇಲ್ಲಿ ಎತ್ತರ ಶಿಖರ ಭೂಪಗರ ಎತ್ತರವಾಗಿದೆ. ಮೇಘಾಲಯ ರಾಜ್ಯದಲ್ಲಿ ಕಾಶಿ, ಗ್ಯಾರೋ, ಜಯಂತಿ ಬೆಟ್ಟಗಳಿವೆ. ಆಂಧ್ರ ಪ್ರದೇಶದ ರಾಜ್ಯದಲ್ಲಿ ನಲ್ಲಮಲೈ, ಶಿವರಾಯ್, ಮೇಲ್ಕೊಂಡ, ಅರುಮಕೊಂಡ ಬೆಟ್ಟಗಳಿವೆ. ತಮಿಳುನಾಡಿನಲ್ಲಿ ಜಿಂಗಿ, ಚಾವಡಿ, ಅಣ್ಣಾಮಲೈ, ಹಚ್ಚಮಲೈ, ಪಳನಿ, ಯಾಲಕ್ಕಿ, ನೀಲಗಿರಿ, ಗುಂಡಮಲೈ, ಆನೆಮುಡಿ ಬೆಟ್ಟಗಳಿವೆ. ಆನೆಮುಡಿ ತಮಿಳುನಾಡು ಮತ್ತು ದಕ್ಷಿಣ ಭಾರತದ ಅತಿ ಎತ್ತರವಾದ ಶಿಖರವಾಗಿದೆ. ಕರ್ನಾಟಕದಲ್ಲಿ ಮುಳ್ಳಯ್ಯನಗಿರಿ, ಕುದುರೆಮುಖ, ಪುಷ್ಪಗಿರಿ, ಬಾಬಾ ಬುಡನಗಿರಿ ಶಿಖರಗಳಿದ್ದು, ಇವುಗಳಲ್ಲಿ ಮುಳ್ಳಯ್ಯನಗಿರಿ ಶಿಖರವು ಅತಿ ಎತ್ತರವಾದ ಕರ್ನಾಟಕದಲ್ಲಿರುವ ಶಿಖರಗಳಾಗಿವೆ. 1927 ಮೀಟರ್ ಎತ್ತರವಾಗಿವೆ. ದಾಲಿಯಾ ಬೆಟ್ಟಗಳು ಬಿಹಾರ ರಾಜ್ಯದಲ್ಲಿವೆ. ಅಯೋಧ್ಯ ಬೆಟ್ಟಗಳು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿವೆ. ಈಗ ಪಶ್ಚಿಮ ಘಟ್ಟಗಳು ಬಗ್ಗೆ ನೋಡೋಣ. ಪಶ್ಚಿಮ ಘಟ್ಟಗಳನ್ನು ನಾವು ಮತ್ತೆಂತ ಕರಿತೇವಪ್ಪ ಅಂದರೆ ಸಹ್ಯಾದ್ರಿ ಬೆಟ್ಟಗಳು ಅಂತ ಕರಿತೇವೆ. ಇವು ತಪತಿ ನದಿಯಿಂದ ತಮಿಳುನಾಡಿನ ಕನ್ಯಾಕುಮಾರಿಯವರೆಗೆ ಸುಮಾರು 1600 ಕಿಲೋಮೀಟರ್ ಉದ್ದವಾಗಿ ವಿಸ್ತರಿಸಿವೆ. ಇಲ್ಲಿ ಅನೇಕ ಕಣಿವೆ ಮಾರ್ಗಗಳಿವೆ. ಅವುಗಳೆಂದರೆ ಮಹಾರಾಷ್ಟ್ರದ ಥಾಲಾಘಾಟ್ ಮತ್ತು ಬೋರ್ಘಾಟ್, ಕೇರಳದ ಪಾಲ್ಘಾಟ್ಗಳಾಗಿವೆ. ಕೇರಳದ ಪಾಲ್ಘಾಟ್ ಭಾರತದ ಅತಿ ಉದ್ದವಾದ ಕಣಿವೆ ಮಾರ್ಗವಾಗಿದ್ದು, ಇದು ಕೇರಳದ ಕೊಚ್ಚಿನ್ ಬಂದರಿನೊಂದಿಗೆ ಸಂಪರ್ಕ ಹೊಂದಿದೆ. ಇಲ್ಲಿನ ಪ್ರಮುಖ ಗಿರಿಧಾಮಗಳೆಂದರೆ ಮಹಾರಾಷ್ಟ್ರದ ಮಹಾಬಲೇಶ್ವರ, ತಮಿಳುನಾಡಿನ ಊಟಿ, ಕೊಡೈಕೆನಾಲ್ ಗಿರಿಧಾಮಗಳು. ಪಶ್ಚಿಮ ಘಟ್ಟದ ಅತಿ ಎತ್ತರದ ಶಿಖರ ಆನೆಮುಡಿ ಎತ್ತರವಾಗಿದೆ. ಪೂರ್ವ ಘಟ್ಟಗಳ ಬಗ್ಗೆ ನೋಡೋಣ ಈಗ. ಇವು ಒರಿಸ್ಸಾದ ಮಹಾನದಿಯಿಂದ ತಮಿಳುನಾಡಿನ ನೀಲಗಿರಿ ಬೆಟ್ಟಗಳವರೆಗೆ ಸುಮಾರು 800 ಕಿಲೋಮೀಟರ್ ಉದ್ದವಾಗಿ ಹಬ್ಬಿವೆ. ಇಲ್ಲಿನ ಪ್ರಮುಖ ಬೆಟ್ಟಗಳೆಂದರೆ ಅರಮಕೊಂಡ, ಶಿವರಾಯನ ಬೆಟ್ಟಗಳು, ಪಚ್ಚಿಮಲೈ, ಗುಂಡಮಲೈ, ಮಹೇಂದ್ರಗಿರಿ, ಬಿಳಿರಂಗನ ಬೆಟ್ಟಗಳು. ಇವುಗಳಲ್ಲಿ ಹನುಮಕೊಂಡ ಅತಿ ಎತ್ತರವಾದ ಶಿಖರವಾಗಿದೆ. 1680 ಮೀಟರ್ ಎತ್ತರವಾಗಿವೆ. ಪೂರ್ವಘಟ್ಟಗಳು, ಪಶ್ಚಿಮ ಘಟ್ಟಗಳು ತಮಿಳುನಾಡಿನ ನೀಲಗಿರಿ ಬೆಟ್ಟಗಳಲ್ಲಿ ತೊಡಗುತ್ತವೆ. ಈ ಕೊನೆಯದಾಗಿ ನಾವು ಭಾರತದ ಮೇಲ್ಮೈ ಲಕ್ಷಣಗಳ ಭಾಗವಾಗಿರುವಂಥ ಕರಾವಳಿ ಪ್ರದೇಶಗಳ ಬಗ್ಗೆ ನೋಡೋಣ. ಭಾರತವು ದ್ವೀಪಗಳ ಹೊರತುಪಡಿಸಿ 6100 ಕಿಲೋಮೀಟರ್ ಉದ್ದವಾದ ಕರಾವಳಿಯನ್ನು ಹೊಂದಿವೆ. ಭಾರತವು ಸುಮಾರು 7516 ಕಿಲೋಮೀಟರ್ ಉದ್ದವಾದ ಕರಾವಳಿಯನ್ನು ಹೊಂದಿವೆ. ಭಾರತದ ಕರಾವಳಿ ಪ್ರದೇಶವು ಪಶ್ಚಿಮದಲ್ಲಿ ಗುಜರಾತ್ ರಾಜ್ಯದಿಂದ ಪೂರ್ವದಲ್ಲಿನ ಪಶ್ಚಿಮ ಬಂಗಾಳದ ಗಂಗಾ ನದಿ ಮುಖಜ ಭೂಮಿಯವರೆಗೆ ವಿಸ್ತರಿಸಿದೆ. ಭಾರತದ 9 ರಾಜ್ಯಗಳು ಸಮುದ್ರ ತೀರವನ್ನು ಹೊಂದಿವೆ. ಭಾರತದ ಅತಿ ಉದ್ದವಾದ ಕರಾವಳಿ ಹೊಂದಿದ ರಾಜ್ಯ ಗುಜರಾತ್. ಪ್ರಶ್ನೆ ಉದ್ಭವ ಆಗ್ಬೋದು, ಅತಿ ಉದ್ದ ಕರಾವಳಿ ಹೊಂದಿರೋ ರಾಜ್ಯ ಯಾವುದು? ಗುಜರಾತ್, ನೆನ್ಪಿಟ್ಕೊಳ್ಳಿ. ಅತಿ ಚಿಕ್ಕ ಕರಾವಳಿ ಹೊಂದಿರೋ ರಾಜ್ಯ ಯಾವುದಪ್ಪ ಅಂದರೆ ಗೋವಾ. ಉದ್ದ ಕರಾವಳಿ ಗುಜರಾತ್, ಚಿಕ್ಕ ಕರಾವಳಿ ಗೋವಾ. ಭಾರತ ಕರಾವಳಿಯನ್ನು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ: ಪಶ್ಚಿಮ ಕರಾವಳಿ, ಪೂರ್ವ ಕರಾವಳಿ. ಪಶ್ಚಿಮ ಕರಾವಳಿ ಭಾಗಕ್ಕೆ ಕೊಂಕಣ ಕರಾವಳಿ ಎರಡೂ ಪಶ್ಚಿಮ ಎಂದು, ಪಶ್ಚಿಮ ಕರಾವಳಿ ದಕ್ಷಿಣ ಭಾಗಕ್ಕೆ ಮಲಬಾರ್ ಕರಾವಳಿ, ಸ್ಲೈಸ್ ಕರಾವಳಿ ಎನ್ನುವರು. ಪೂರ್ವದಲ್ಲಿನ ತಮಿಳುನಾಡಿನ ಕರಾವಳಿಗೆ ಕೋರಮಂಡಲ ಕರಾವಳಿ ಎಂದು ಕರೆಯುವರು. ಒರಿಸ್ಸಾದ ಕರಾವಳಿಗಳಿಗೆ ಉತ್ಕಲ ಕರಾವಳಿ ಎನ್ನುವರು. ಪೂರ್ವ ಕರಾವಳಿಯ ಉತ್ತರ ಭಾಗಕ್ಕೆ ಸರ್ಕಾರ ಕರಾವಳಿ, ಸರ್ಕಾರ ತೀರ ಎನ್ನುವರು. ಪೂರ್ವ ಕರಾವಳಿ 100ರಿಂದ 150 ಕಿಲೋಮೀಟರ್ ಅಗಲವಾಗಿದೆ. ಪಶ್ಚಿಮ ಕರಾವಳಿಯು 50 ಕಿಲೋಮೀಟರ್ ಅಗಲವಾಗಿದೆ. ಈಗ ಕೊನೆಯದಾಗಿ ಬಂದಿದ್ದೇವೆ, ಭಾರತದ ದ್ವೀಪಗಳನ್ನು ನೋಡ್ಕೊಂಡು ಬರೋಣ. ಭಾರತವು ಸುಮಾರು 247 ದ್ವೀಪಗಳನ್ನು ಹೊಂದಿದೆ. ಇವುಗಳಲ್ಲಿ 204 ದ್ವೀಪಗಳು ಬಂಗಾಳ ಕೊಲ್ಲಿಯಲ್ಲಿದ್ದು, 43 ದ್ವೀಪಗಳು ಅರಬ್ಬಿ ಸಮುದ್ರದಲ್ಲಿ ನೆಲೆಸಿವೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಜ್ವಾಲಾಮುಖಿಯಿಂದ ನಿರ್ಮಾಣವಾದ ದ್ವೀಪಗಳಾಗಿವೆ. ಇವುಗಳಿಗೆ ಜ್ವಾಲಾಮುಖಿ ದ್ವೀಪಗಳು ಎನ್ನುವರು. ಈ ದ್ವೀಪಗಳು ಭಾರತದ ಆಗ್ನೇಯ ದಿಕ್ಕಿನಲ್ಲಿವೆ. ಡೆಂಕನ್ ಪ್ಯಾಸೇಜ್ ಇದು ದಕ್ಷಿಣ ಅಂಡಮಾನ್ ಮತ್ತು ಲಿಟಲ್ ಅಂಡಮಾನ್ ದ್ವೀಪಗಳನ್ನು ಬೇರ್ಪಡಿಸುವುದು. ಅದೇ ರೀತಿ ಭಾರತದ ಲಕ್ಷದ್ವೀಪಗಳು ಹವಳ ದ್ವೀಪಗಳಾಗಿವೆ. ಹವಳ ಜೀವಿಗಳ ಕಾರ್ಯಾಚರಣೆಯಿಂದ ನಿರ್ಮಾಣವಾದ ದ್ವೀಪಗಳಾಗಿವೆ. ನೆನಪಿಡಬೇಕಾದಂಥ ಮುಖ್ಯವಾದ ಅಂಶಗಳು ನೋಡೋಣ ಈ ಪಾಠದಿಂದ. ಮಹಾ ಹಿಮಾಲಯವು ಅನೇಕ ಹಿಮನದಿಗಳ ಉಗಮ ಸ್ಥಾನವಾಗಿದೆ. ಇವುಗಳ ಅತ್ಯಂತ ಮುಖ್ಯವಾದ ಗಂಗಾ ನದಿಯ ಉಗಮ ಸ್ಥಾನ ಗಂಗೋತ್ರಿ. ಮಧ್ಯ ಹಿಮಾಲಯದಲ್ಲಿ ಅತ್ಯಂತ ಉದ್ದವಾದ ಶ್ರೇಣಿ ಪೀರ್ ಪಂಜಾಬ್. ಥಾರ್ ಮರುಭೂಮಿಯು ಭಾರತದ ಅತ್ಯಂತ ದೊಡ್ಡ ಮರುಭೂಮಿಯಾಗಿದೆ. ಇದು ರಾಜಸ್ಥಾನ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದು ಭಾರತ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಕಂಡುಬರುತ್ತವೆ. ಮಧ್ಯ ಹಿಮಾಲಯದಲ್ಲಿ ಹೆಸರುವಾಸಿಯಾದ ಬೇಸಿಗೆ ಗಿರಿಧಾಮಗಳೆಂದರೆ ಮಸೂರಿ, ನೈನಿತಾಲ್, ಚಕ್ರಾತ, ರಾಣಿಖೇತ, ಅಲ್ಮೋರಾ, ಡಾರ್ಜಿಲಿಂಗ್. ಹಿಮಾಲಯ ಪರ್ವತ ಶ್ರೇಣಿಯು ಪಾಮೀರ್ ಗ್ರಂಥಿಯಿಂದ ಪ್ರಾರಂಭವಾಗಿ ಪೂರ್ವದಲ್ಲಿ ನಾಗಾಲ್ಯಾಂಡ್ವರೆಗೆ ಸುಮಾರು 2400 ಕಿಲೋಮೀಟರ್ವರೆಗೆ ಹಬ್ಬಿದೆ. ಹಿಮಾಲಯ ಪರ್ವತ ಶ್ರೇಣಿಯು ಭೂತಾನ್, ಚೀನಾ, ಭಾರತ, ನೇಪಾಲ್, ಪಾಕಿಸ್ತಾನ್, ಮಯನ್ಮಾರ್, ಅಫ್ಘಾನಿಸ್ತಾನ್ ದೇಶಗಳಲ್ಲಿ ಹರಡಿದೆ. ಲಕ್ಷದ್ವೀಪವು ಭಾರತದ ನೈಋತ್ಯಕ್ಕೆ, ಅರಬ್ಬಿ ಸಮುದ್ರದ ದಕ್ಷಿಣಕ್ಕೆ, ಹಿಂದೂ ಮಹಾಸಾಗರದಲ್ಲಿರುವ ದ್ವೀಪ ಸಮೂಹವಾಗಿದೆ. ಲಕ್ಷದ್ವೀಪದ ರಾಜಧಾನಿ ಕವರತ್ತಿ. ಇಲ್ಲಿನ ಮುಖ್ಯ ಭಾಷೆ ಮಲಯಾಳಂ ಹಾಗೂ ಸಂಪರ್ಕ ಭಾಷೆ ಇಂಗ್ಲಿಷ್. ಕಾರಕೋರಂ ಉತ್ತರ ಅತಿ ಉದ್ದವಾದ ಪರ್ವತ ಶ್ರೇಣಿಯಾಗಿದೆ. ಇದು ಭಾರತ, ಚೀನಾ, ಅಫ್ಘಾನಿಸ್ತಾನ ಗಡಿಯಲ್ಲಿ ಗುರುತಿಸಿಕೊಂಡಿವೆ. ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊದಲ ಬಾರಿಗೆ ನ್ಯೂಜಿಲ್ಯಾಂಡಿನ ಎಡ್ಮಂಡ್ ಹಿಲ್ಲರಿ, ನೇಪಾಳದ ತೇನ್ಸಿಂಗ್ ರವರು ಮೇ 29, 1953ರಂದು ಏರಿದರು. ಹಿಮಾಲಯ ಪರ್ವತಗಳಲ್ಲಿ ಕಂಡುಬರುವ ಪ್ರಮುಖ ಹಿಂದೂ ಬೌದ್ಧ ಧರ್ಮದ ಪವಿತ್ರ ಸ್ಥಳಗಳೆಂದರೆ ಹರಿದ್ವಾರ್, ಬದ್ರಿನಾಥ್, ಕೇದಾರ್ನಾಥ್, ಗೋಮುಖ, ದೇವಪ್ರಯಾಗ್, ಋಷಿಕೇಶ್, ಕೈಲಾಸ ಪರ್ವತ್, ಮಾನಸ ಸರೋವರ್, ಅಮರ್ನಾಥ್, ವೈಷ್ಣವದೇವಿ, ಶಂಬಾಲ ಮುಂತಾದವುಗಳು. ಉತ್ತರದ ಸಿಂಧೂ ಗಂಗಾ ನದಿಯ ಬಯಲಿನಲ್ಲಿ ಭಾರತದ ಶೇಕಡ 40ರಷ್ಟು ಜನ ವಾಸಿಸುವುದರಿಂದ ಇದನ್ನು ಭಾರತ ಹೃದಯ ಭಾಗ ಎನ್ನುವರು. ಥಾರ್ ಮರುಭೂಮಿಯು ಭಾರತದ ಮತ್ತು ಪಾಕಿಸ್ತಾನ ಗಡಿಯಲ್ಲಿ ಕಂಡುಬರುತ್ತದೆ. ಇದು ಸುಮಾರು 20,000 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದ್ದು ವಿಶ್ವದ 9ನೇ ಅತಿ ದೊಡ್ಡ ಮರುಭೂಮಿಯಾಗಿದೆ. ಇಂದಿರಾ ಕಾಲುವೆಯು ಮೂಲಕ ಥಾರ್ ಮರುಭೂಮಿಗೆ ನೀರು ಒದಗಿಸುವ ಯೋಜನೆಯನ್ನು ಕೈಗೊಳ್ಳಲಾಗಿದೆ. ಭಾರತದ ಅತಿ ಉದ್ದವಾದ ಕರಾವಳಿ ಪ್ರದೇಶ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಯಾವುದಪ್ಪ ಅಂದರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪವಾಗಿದೆ. ಭಾರತದ ಅತಿ ಉದ್ದದ ಕರಾವಳಿ ಪ್ರದೇಶ ಹೊಂದಿರುವ ರಾಜ್ಯ ಗುಜರಾತ್. ಕೆಳ ಹಿಮಾಲಯದ ಅಥವಾ ಪಾದಬೆಟ್ಟಗಳು ಹಿಮಾಲಯ ಶ್ರೇಣಿಗಳಲ್ಲಿ ಅತ್ಯಂತ ಕಡಿಮೆ ಎತ್ತರವನ್ನು ಹೊಂದಿವೆ. ಮೌಂಟ್ ಎವರೆಸ್ಟ್ ಶಿಖರವು ನೇಪಾಳ ಮತ್ತು ಟಿಬೆಟ್ ದೇಶದ ಮಧ್ಯದಲ್ಲಿದೆ. ಭಾರತದಲ್ಲಿ ಅತಿ ದೊಡ್ಡದಾದ ಸರೋವರ ಚಿಲ್ಕಾ ಸರೋವರ. ನಿಕೋಬಾರ್ ದ್ವೀಪಗಳಲ್ಲಿ ಗ್ರೇಟ್ ನಿಕೋಬಾರ್ ದ್ವೀಪವು ಅತಿ ದೊಡ್ಡದಾದ ದ್ವೀಪವಾಗಿದೆ. ಬ್ರಾಡ ಇದು ಕಾರಕೋರಂ ಶ್ರೇಣಿಯಲ್ಲಿರುವ ಮೂರನೇ ಅತಿ ದೊಡ್ಡ ಎತ್ತರವಾದ ಶಿಖರ, ಹೊರ ಹಿಮಾಲಯದ ಮೂರನೇ ಅತಿ ದೊಡ್ಡ ಎತ್ತರ ಶಿಖರ. ಸಾಬರಮತಿ ನಾಗಾಬೆಟ್ಟದಲ್ಲಿರುವ ಅತಿ ಎತ್ತರ ಶಿಖರ. ಬ್ಲೂ ಮೌಂಟೈನ್ ಮಿಚು ಲುಶಾಯಿ ಬೆಟ್ಟಗಳಲ್ಲಿನ ಅತಿ ಎತ್ತರ ಶಿಖರ. ಗುರು ಶಿಖರ ಅರಾವಳಿ ಬೆಟ್ಟಗಳಲ್ಲಿನ ಅತಿ ಎತ್ತರ ಶಿಖರ.
ಆನೆಮುಡಿ ಅಣ್ಣಾಮಲೈ ಸರಣಿಯಲ್ಲಿನ ಅತಿ ಎತ್ತರ ಶಿಖರ. ತಮಿಳುನಾಡು ರಾಜ್ಯದ ಅತ್ಯಂತ ಎತ್ತರವಾದ ಶಿಖರ. ದಕ್ಷಿಣ ಭಾರತ ಅತಿ ಎತ್ತರವಾದ ಶಿಖರ. ಪಶ್ಚಿಮ ಘಟ್ಟಗಳ ಅತಿ ಎತ್ತರ ಶಿಖರ. ಪರ್ಯಾಯದ್ವೀಪ ಪ್ರಸ್ಥಭೂಮಿ ಅತಿ ಎತ್ತರ ಶಿಖರ. ನೋಡಿ, ಒಂದೇ ಒಂದು ಪಾಯಿಂಟ್ ಆನೆಮುಡಿ ಪ್ರಶ್ನೆ ಬರ್ಬೋದು. ಈ ಪ್ರಶ್ನೆ ಯಾವ್ಯಾವ ರೀತಿ ನಾಲ್ಕು ರೀತಿ ಕೇಳ್ತಾರೆ ಇಲ್ಲಿ. ತಮಿಳುನಾಡು ರಾಜ್ಯ ಎತ್ತರ ಶಿಖರ ಯಾವುದು? ದಕ್ಷಿಣ ಭಾರತ ಅತ್ಯಂತ ಎತ್ತರ ಶಿಖರ ಯಾವುದು? ಪಶ್ಚಿಮ ಘಟ್ಟದ ಎತ್ತರ ಶಿಖರ ಯಾವುದು? ಪರ್ಯಾಯ ದ್ವೀಪದ ಪ್ರಸ್ಥಭೂಮಿ ಅತ್ಯಂತ ಎತ್ತರ ಶಿಖರ ಯಾವುದು? ಎಲ್ಲದಕ್ಕೂ ಉತ್ತರ ಒಂದೇ, ಆನೆಮುಡಿ. ಸ್ಯಾಡಲ್ ಭಾರತದ ಅಂಡಮಾನ್ ದ್ವೀಪಗಳಲ್ಲಿನ ಅತ್ಯಂತ ಎತ್ತರ ಶಿಖರ. ಮೌಂಟ್ ತುಯಿಲರ್ ಭಾರತದ ನಿಕೋಬಾರ್ ದ್ವೀಪಗಳಲ್ಲಿನ ಅತ್ಯಂತ ಎತ್ತರ ಶಿಖರ ಮೌಂಟ್ ತುಯಿಲರ್. ಧೂಪಗರ್ ರಾಜಮಹಲ್ ಸಾತ್ಪುರ ಬೆಟ್ಟಗಳು ವಿಂಧ್ಯ ಪರ್ವತಗಳಲ್ಲಿನ ಅತಿ ಎತ್ತರದ ಶಿಖರ. ಅರ್ಮುಕೊಂಡ ಪೂರ್ವಘಟ್ಟಗಳಲ್ಲಿನ ಅತಿ ಎತ್ತರವಾದ ಶಿಖರ. ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ನೀವು ಪರೀಕ್ಷೆ ಬರೆಯುವಾಗ ಏನಾದ್ರೂ ಇವು ಲಭಿಸಿದರೆ ನನ್ನ ಶ್ರಮ ಸಾರ್ಥಕ ಎನ್ನುತ್ತೇನೆ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮನನ ಮಾಡ್ಕೊಳ್ಳಿ, ನಿಮ್ಮ ಯಶಸ್ಸಿಗೆ ದಾರಿದೀಪವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ. ಚೆನ್ನಾಗಿ ಮನನ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.